ಮೊದಲನೇದು ಬಿಸಿಲಿನಲ್ಲಿ ನಡಿಬೇಕು ನಾವು, ಎರಡನೇದು ವ್ಯಾಯಾಮ ಮಾಡಬೇಕು, ಮೂರನೇದು ಮಧ್ಯ ಮಧ್ಯ ಉಪವಾಸ ಮಾಡಬೇಕು, ನಾಲ್ಕನೇದು ಮಧ್ಯ ಮಧ್ಯ ಬೇಕಾದಂಥ ಸಂದರ್ಭದಲ್ಲಿ ವಿಶ್ರಾಂತಿ ತಗೋಬೇಕು, ಐದನೇದು ನಗಬೇಕು, ಮಧ್ಯ ಮಧ್ಯ ನಗಬೇಕು, ಆರನೇದು ಬಹಳ ಮುಖ್ಯವಾದದ್ದು ಬೇರೆಯವರ ಜೊತೆ ಮಾತಾಡಬೇಕು, ಬೇರೆಯವರ ಬಗ್ಗೆ ಮಾತಾಡಬಾರ್ದು, ಅದು ಅದು ಕೂಡ ಔಷಧ ಅಲ್ಲದ ಔಷಧಿ. ಏಳನೇದು ಸ್ನೇಹ, ಸ್ನೇಹ ಬಳಗ, ಉತ್ತಮವಾದಂಥ ಸ್ನೇಹ ಬಳಗವನ್ನ ನಾವು ಕಟ್ಕೋಬೇಕು. ನಂತರ ಕೃತಜ್ಞತೆ, ಒಂಬತ್ತನೇದು ಕೃತಜ್ಞತೆ. ಯಾರಾದ್ರೂ ಸಣ್ಣ ಸಹಾಯ ಮಾಡಿದಿರೋದು ಮಾಡಿದ್ರು ಕೂಡ ಆ ಕೃತಜ್ಞತೆಯನ್ನ ನಾವು ಇಟ್ಕೋಬೇಕು. ಮೆಡಿಟೇಷನ್ನು, ಹತ್ತನೇದು ಯೋಗ. ಸೊ ಇದನ್ನೆಲ್ಲ ನಾವು ಪರಿಪಾಲನೆ ಮಾಡಬೇಕಾಗುತ್ತೆ. ಆವಾಗ ಉತ್ತಮ ಆರೋಗ್ಯವನ್ನ ನಾವು ಕಾಪಾಡ್ಕೋಬೇಕು ಕಾಪಾಡ್ಕೋಬಹುದು. ಈ ಹತ್ತು ಹನ್ನೊಂದು ಏನು ಹೇಳಿದೆ, ಇದು ಯಾವುದೋ ಔಷಧಿ ಅಂಗಡಿಲಿ ಸಿಗಲ್ಲ, ಇಂಜೆಕ್ಷನ್ ಬಾಟ್ಲಲ್ಲಿ ಸಿಗಲ್ಲ, ಸಿರಿಂಜಸ್ ಅಲ್ಲಿ ಸಿಗಲ್ಲ, ಇದಕ್ಕೆ ಯಾವುದೇ ಅಡ್ಡ ಪರಿಣಾಮ ಇಲ್ಲ. ಅಂದ್ರೆ ಇವತ್ತು ಸಂಬಂಧಗಳು ಕೂಡ ಅಷ್ಟು ಚೆನ್ನಾಗಿಲ್ಲ ಈಗಿನ ಆಧುನಿಕ ಕಾಲದಲ್ಲಿ. ನಾನು ಹೇಳಿದೆ, ಇನ್ನೊಂದು ಆಲ್ಕೋಹಾಲ್ ತಗೊಂಡರು, because alcohol is a device which convert silence into speech and English also. ನೋಡ್ಬೋದು, ಕನ್ನಡ ಮಾತಾಡ್ತಾ ಇದ್ದವರು ಆಲ್ಕೋಹಾಲ್ ತಗೊಂಡ್ಮೇಲೆ all of a sudden English. But in lighter way there is also another device. In lighter way, please don't mistake me, there is also another device called wife who, who converts speech into silence. I am telling all these things because let us enjoy this evening ಅಂತ. Uh, that is the only issue. Uh, ಅಂದ್ರೆ ಈ ಕಾಲಘಟ್ಟದಲ್ಲಿ ಮನುಷ್ಯ ಯಾವ ರೀತಿ ಆಗ್ತಾ ಇದೆ ನೋಡಿ, ನಮಗೆ ಅನುಕೂಲಗಳು ಜಾಸ್ತಿ ಆದಾಗ ಆದಾಗೆ ಸೋಮಾರಿ ಸೋಮಾರಿತನ ಜಾಸ್ತಿ ಆಗುತ್ತೆ.
ಮುತ್ತಿನಂತ ಮಾತು ಹೇಳಿದರು ಡಾಕ್ಟರ್ ಮಂಜುನಾಥ್ ಅವರು ಹೇಳಿದರು ಮುತ್ತಿನಂತ ಮಾತುಗಳು. ಅವರು ಮಾತಾಡಿದಷ್ಟನ್ನು ಕೇಳಿದಾಗ ಬಹುಶಃ ಮೌನವೇ ಆಭರಣ ಅನ್ಸುತ್ತೆ. ಇಂಥ ಸಮಯದಲ್ಲಿ ಮೌನವಾಗಿದ್ರೆ ಚೆಂದೇನೋ ಅವ್ರ ಮಾತಿನಲ್ಲಿ ಗೊತ್ತಾಗ್ತದೆ. ಸರ್, ಇಷ್ಟು ವರ್ಷ ಹೇಗೆ ನಡ್ಕೊಂಡು ಹೋಗೋದು ಗೊತ್ತಿಲ್ಲ, ಇನ್ಮೇಲೆ ನೀವು ಹೇಳ್ದೆ ಕೇಳ್ತೀನಿ ಸರ್. ಯಾಕೆಂದ್ರೆ ಇದು ನನ್ನ ಕುಟುಂಬ, ನೀವೇ ಹೇಳಿದ್ರಿ ಫಾಲ್ಕನ್ ಸಿಟಿ ನಮ್ಮ ಕುಟುಂಬ ಅಂತ. ನಮ್ಮ ಕುಟುಂಬ ಅಂದಾಗ ಅಲ್ಲಿ ನಾವು ಏನೇನು ಬೇಕಾದ್ರೂ ಮಾತಾಡ್ಬೋದು ಅಂದ್ಕೊಂಡು ಮಾತಾಡ್ತಿರ್ತೀವಿ. ಸಾಮಾನ್ಯವಾಗಿ ಯಾವುದೇ ಫಂಕ್ಷನ್ಗೆ ಹೋದ್ರು ಅದೇ ಥರ ಮಾತಾಡ್ತಿರ್ತೀನಿ. ಆದರೆ ಇವತ್ತು ನೀವು ಒಂದು ಒಳ್ಳೆ ಪಾಠ ಕಲಿಸಿದ್ರಿ ಸರ್. ಮಾತಾಡಿದ್ರೆ ಹೃದಯದಿಂದ ಬರಬೇಕು, ಅಂಥ ಮಾತು ಮಾತ್ರ ಆಡುವಂತ. ಇಲ್ಲದ್ರೆ ಸುಮ್ಮನೆ ನಾವು ಮಾತಾಡ್ತೀವಿ, ನಮ್ಗೆ ಚಪ್ಪಾಳೆ ಬರುತ್ತೆ ಅನ್ನೋದಕ್ಕೆ ಮಾತಾಡ್ಬೇಕಂತೆ. ಮಾತಲ್ಲ ಅದು, ಭಾಷಣ ಅಲ್ಲ, ಹೃದಯ ಮುಟ್ಟಬೇಕು ಅಂತಾರೆ. ಆ ಹೃದಯ ಮುಟ್ಟೋ ಹಾಗೆ ಮಾತಾಡುತ್ತಾ ಇಂಥ ಒಳ್ಳೆ ಮಾತುಗಳ ಹೇಳಿದ್ದಾರೆ ಡಾಕ್ಟರ್ ಮಂಜುನಾಥ್. ಅದು ಬಹುಶಃ ನಾನು ಈ ಫಾಲ್ಕನ್ ಸಿಟಿಗೆ ಬರುವಾಗ ನಂಗೆ ಹೇಳಿದ್ರು, ನನ್ನ ಫ್ರೆಂಡ್ಸ್ ಇಲ್ಲಿ ಕರೆದವರೆಲ್ಲರೂ ಹೇಳಿದ್ರು, ಸರ್ ನೀವು ಹಾಡುಗಳು ಹಾಡ್ತೀವಿ ನಿಮ್ಮ ಇದಾಗಿ ತುಂಬ ಚೆನ್ನಾಗಿ ಹಾಡಿದ್ರು. ನಾನು ಈ ವೇದಿಕೆ ಮೇಲೆ ಬಂದು ನೀವು ಬರೋರು ಡಾಕ್ಟ್ರೆ, ನಾನು ಯಾವುದೋ ಹಾಡಲ್ಲಿ ಈ ಥರ ಆಯಿತು ಆ ಥರ ಆಯಿತು ಅಂತ ಏನೋ ಹೇಳಬೇಕು ಅದೆಲ್ಲ ಅನ್ಕೊಂಡಿದ್ದೆ. ನಿಮ್ಮ ಮಾತು ಕೇಳಿದ ಮೇಲೆ ನಾನು ಯಾಕೆ ಈ ಕತೆ ಹೇಳಬೇಕು, ನಾನು ಯಾಕೆ ಈ ಕತೆ ಹೇಳಬೇಕು, ಕತೆ ಎಲ್ಲ ಮುಖ್ಯ, ಮಾತು ಮುಖ್ಯ, ಹೃದಯದಿಂದ ಬರಬೇಕು ಅನ್ನೋದು ಕಲ್ತ್ಕೊಂಡೆ. ಆದ್ರಿಂದ ನನ್ನ ಅನುಭವ ಎಲ್ಲ ನೀವು ಕೇಳಿಸ್ಕೊಳ್ಳಿ, ಸ್ವಲ್ಪ ಕಿವಿ ಮುಚ್ಕೊಳ್ಳಿ ಸಾಕು. ನನ್ನ ಅನುಭವ ಎಲ್ಲ ಇನ್ನೊಂದು ದಿವಸ ಬಂದಾಗ ಹೇಳ್ತೀನಿ. ಇಲ್ಲ, ಒಂದು ಸಲ ನಮ್ಮ ಮನಸ್ಸಿನ ಭಾವನೆ ನಾವು ಹೇಳ್ಕೊಳಕ್ ಹೋದಾಗ ಅದು ಹೊತ್ತು ಗೊತ್ತು ಏನೂ ಇರೋದಿಲ್ಲ. ನಿಜ, ನನ್ನ ಕುಟುಂಬದಾಗಿದ್ದೀರಿ. ಇಲ್ಲಿ ಬಂದಾಗ ನಿಮ್ಮ ಜೊತೆ ಇದ್ದಾಗ ನೀವು ಮಾತಾಡ್ಸಿದ ರೀತಿ, ನೀವು ನಡ್ಕೊಂಡ ರೀತಿ ಎಲ್ಲ ಸ್ನೇಹ ನೋಡಿದಾಗ ನಾನು ಒಂದು ಹಾಡು ಜ್ಞಾಪಕ ಬಂತು. ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲ್ಲಿ ಯಾವತ್ತೂ ಪ್ರಯಾಣಿಗಳಾಗಿರ್ಬೇಕು. ಆ ಸ್ನೇಹದ ಕಡಲಲ್ಲಿ ನಾವು ನೆನಪಾಗಲ್ಲ. ನಮಗೆ ಯಾವುದೇ ಕಷ್ಟ ಬಂದಾಗ ಆ ನೆನಪು ಬಂದಾಗ ಆ ಕಷ್ಟ ಹೋಗುವಂಥ ಸ್ನೇಹ ಸಿಕ್ಕಿತ್ತು.